ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ನಾನು ಅಣ್ಣಿಗೇರಿಯಲ್ಲಿ ಇರ್ತಕ್ಕಂತಹ ಅಮೃತೇಶ್ವರ ದೇವಸ್ಥಾನವನ್ನು ನಿಮಗೆ ತೋರಿಸ್ತೀನಿ ರೀ. ಬರ್ರಿ, ಇವಾಗ ಒಳಗೆ ಹೋಗೋಣ. ಈ ಅಣ್ಣಿಗೇರಿ ಅಮೃತೇಶ್ವರ ದೇವಾಲಯವನ್ನು ದಕ್ಷಿಣ ಕಾಶಿ ಅಂತ ಹೇಳಿ ಕರೀತಾರ್ರಿ. ಸಾಯೋದ್ರೊಳಗಾದರೂ ಒಮ್ಮೆ ಆದರೂ ಕಾಶಿಗೆ ಹೋಗಿ ದರ್ಶನ ಮಾಡ್ಕೊಂಬಂದ್ರೆ ಅವರ ಜೀವನ ಪಾವನ ಆಗುತ್ತೆ ಅಂಥೇಳಿ ಹೇಳ್ತಾರೆ ರೀ. ಆದ್ರೆ ಕಾಶಿಗೆ ಹೋಗಕ್ಕೆ ಆಗದ್ಲವರು ಈ ಅಣ್ಣಿಗೇರಿಯಲ್ಲಿ ಇರ್ತಕ್ಕಂತಹ ಅಮೃತೇಶ್ವರನನ್ನು ಏನಪ್ಪ ಅಂತಂದ್ರೆ ಭೇಟಿ ಮಾಡಿದ್ರೆ ಇಲ್ಲಿ ಅದರಷ್ಟು ಕಾಶಿಗೆ ಹೋದಷ್ಟು ಪುಣ್ಯ ಬರ್ತೈತಿ ಅಂಥೇಳಿ ಇದಕ್ಕೆ ದಕ್ಷಿಣ ಕಾಶಿ ಅಂಥೇಳಿ ಕರೀತಾರೆ ರೀ. 10ನೇ ಶತಮಾನದೊಳಗೆ ಇರ್ತಕ್ಕಂತಹ ಕಲ್ಯಾಣಿ ಚಾಲುಕ್ಯರು ಈ ದೇವಾಲಯವನ್ನು ಕಟ್ಸಿದ್ರಿ. ಎಷ್ಟು ಸುಂದರವಾದ ಕೆತ್ತನೆಗಳನ್ನು ಈ ದೇವಸ್ಥಾನದೊಳಗೆ ಕೆತ್ತ್ಯಾರಪ್ಪ ಅಂತಂದ್ರೆ ಆ ಕೆತ್ತದವ್ರ ಕಲೆ ಮಾತ್ರ ಸೂಪರ್ ರೀ. ಪ್ರತಿಯೊಂದು ಕಂಬದಲ್ಲೂ ಆಗಿರ್ಬೋದು, ಗೋಡೆ ಮೇಲೂ ಆಗಿರ್ಬೋದು, ಪ್ರತಿಯೊಂದು ಕಲ್ಲಿನೊಳಗೂ ಸಹಿತ ಚಿತ್ರ ವಿಚಿತ್ರವಾದ ಅಂದ್ರೆ ಸೊಗಸಾಗಿ ಏನು ಮಾಡ್ಯಾರಪ್ಪ ಅಂತಂದ್ರೆ ಚಿತ್ರಣವನ್ನು ಕೆತ್ತ್ಯಾರ್ರಿ. ಈ ಅಮೃತೇಶ್ವರ ದೇವಾಲಯ, ಅಮೃತೇಶ್ವರ ಅಂತಂದ್ರೆ ಶಿವನ ರೂಪ ರೀ. ಈ ಶಿವನ ರೂಪ ಅಂತಂದ್ರೆ ಶಿವ ಇಲ್ಲೇ ಬಂದು ನೆಲೆಸ್ಯಾನ ಅನ್ನೋ ಪ್ರತೀತಿ ಐತ್ರಿ. ಕಲ್ಯಾಣಿ ಚಾಲುಕ್ಯರ ಆಳ್ವಿಕೆಯ ಕಾಲದೊಳಗೆ ಹಲವಾರು ಶಾಸನಗಳು ಸಹಿತ ಈ ದೇವಾಲಯದೊಳಗೆ ಅದಾವ್ರಿ. ನೋಡ್ರಿ, ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಂಬದ ಮ್ಯಾಲೂ ಸ್ವಲ್ಪ ಶಾಸನಗಳನ್ನು ಕೆತ್ತ್ಯಾರ, ಅವು ಸಹಿತ ಅದಾವು ನೋಡ್ರಿ ಇಲ್ಲಿ. ಮತ್ತು ದೇವಾಲಯ ಒಳಗೆ ಇರ್ತಕ್ಕಂತಹ ಮೂರ್ತಿಗಳನ್ನು ಕೆತ್ತಿ ಇಟ್ಟಾರ, ಅವು ಸಹಿತ ಮಸ್ತ್ ಅದಾವ್ರಿ.
ಪ್ರತಿಯೊಂದು ಕಲ್ಲಿನ ಮೇಲೆ ವಿಭಿನ್ನವಾದ ಚಿತ್ರಗಳನ್ನು ಕೆತ್ತ್ಯಾರ್ರಿ. ನೋಡ್ರಿ, ಎಷ್ಟು ಸುಂದರವಾಗಿ ಕೆತ್ತನೆಯನ್ನು ಮಾಡ್ಯಾರ. ಈ ದೇವಾಲಯವನ್ನು ನೋಡಾಕತ್ರ ಎರಡು ಕಣ್ಣು ಸಾಲಂಗಿಲ್ರಿ, ಅಷ್ಟು ಸುಂದರವಾಗಿ ಈ ದೇವಾಲಯವನ್ನು ಕೆತ್ತನೆಯನ್ನು ಮಾಡ್ಯಾರ್ರಿ. ಈ ಅಣ್ಣಿಗೇರಿ ಎಲ್ಲೈತಪ್ಪ ಅಂತಂದ್ರೆ ಧಾರವಾಡ ಡಿಸ್ಟಿಕ್ ಅಣ್ಣಿಗೇರಿ ತಾಲೂಕು ರೀ. ಗದಗಿಂದ ಬಂದ್ರೆ 21 ಕಿಲೋಮೀಟರ್ ಆಗುತ್ತೆ, ಹುಬ್ಳಿಯಿಂದ ಬಂದ್ರೆ 37 ಕಿಲೋಮೀಟರ್ ಆಗುತ್ತೆ, ಧಾರವಾಡದಿಂದ ಬಂದ್ರೆ 54 ಕಿಲೋಮೀಟರ್ ಆಗುತ್ತೆ ರೀ. ನೀವು ಒಂದು ಸಾರಿ ಈ ಕಡೆ ಬಂದಾಗ ಈ ಅಮೃತೇಶ್ವರ ದೇವಾಲಯಕ್ಕೆ ಭೇಟಿ ಕೊಡ್ರಿ. ಈ ಅಮೃತೇಶ್ವರ ದೇವಾಲಯ ಶ್ರಾವಣದೊಳಗೆ ಮತ್ತು ಶಿವರಾತ್ರಿಯೊಳಗೆ ಪ್ರತಿ ಸೋಮವಾರದಂದು ಸಹಿತ ಏನಪ್ಪ ಅಂತಂದ್ರೆ ಬುತ್ತಿ ಪೂಜೆಯನ್ನು ಮಾಡ್ತಾರೆ. ಈ ಬುತ್ತಿ ಪೂಜೆ ಏನಪ್ಪ ಅಂತಂದ್ರೆ ಅನ್ನವನ್ನು ಮಾಡಿ ಅದರೊಳಗೆ ಲಿಂಗವನ್ನು ರೂಪಿಸಿ ಅದಕ್ಕೆ ಪೂಜೆಯನ್ನು ಮಾಡೋದಕ್ಕೆ ಏನಪ್ಪ ಅಂತಂದ್ರೆ ಬುತ್ತಿ ಪೂಜೆ ಅಂಥೇಳಿ ಕರೀತಾರೆ ರೀ. ಶಿವರಾತ್ರಿಗೊಮ್ಮೆ, ಆಮೇಲೆ ಶ್ರಾವಣದೊಳಗೆ ಏನಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಲಿಂಗವನ್ನು ಅನ್ನದೊಳಗೆ ಮಾಡಿ ಪೂಜೆಯನ್ನು ಮಾಡ್ತಾರೆ ರೀ. ಈ ಅಮೃತೇಶ್ವರನ ಪೂಜೆಯನ್ನು ಮಾಡಿದಂತಹ ನೀರು ಇಲ್ಲಿ ಬಂದು ಶೇಖರಣೆ ಆಗತ್ತೆ ರೀ. ದೇವಾಲಯದೊಳಗೆ ದೇವ್ರನ್ನ ಪೂಜೆ ಮಾಡ್ತಾರಲ್ರಿ, ಅದ್ರ ನೀರೆಲ್ಲ ಬಂದಲ್ಲೇ ಶೇಖರಣೆ ಆಗುತ್ತೆ. ಈ ಇಷ್ಟು ವರಾಂಡದೊಳಗೆ ಒಂದೆರಡು ದೇವಸ್ಥಾನ ಅದಾವ್ರಿ. ಅಲ್ಲೇ ಇದು ಶಿವನ ಲಿಂಗು ಇರ್ತಕ್ಕಂತಹ ಸಣ್ಣ ದೇವಸ್ಥಾನ, ಮತ್ತು ಅಲ್ಲೇ ಒಂದು ಗಣೇಶ ಗುಡಿ ಸಹಿತ ಐತ್ರಿ. ಈ ಅಮೃತೇಶ್ವರನ ಜಾತ್ರೆಯನ್ನು ಡಿಸೆಂಬರ್ನಲ್ಲಿ ಬರ್ತಕ್ಕಂತಹ ಹೊಸ್ತಿಲ ಹುಣ್ಣಿಮೆಯಂದು ಈ ಜಾತ್ರೆಯನ್ನು ನಡೆಸಿಕೊಡ್ತಾರೆ ರೀ. ಒಂದು 3 ದಿನಗಳ ಕಾಲ ಈ ಜಾತ್ರೆ ನಡೆಯುತ್ತೆ. ಎಲ್ಲ ಜನರು ಸಹಿತ ಯಾವುದೇ ಭೇದ ಭಾವ ಇಲ್ದಂಗೆ, ಅಂದ್ರೆ ಮುಸ್ಲಿಮು, ಹಿಂದೂಗಳಾಗಿರ್ಬೋದು, ಜೈನರು, ಕ್ರಿಶ್ಚಿಯನ್ರು, ಯಾವುದೇ ರೀತಿ ಭೇದ ಭಾವ ಇಲ್ದಂಗೆ ಎಲ್ಲರೂ ಸೇರಿ ಈ ಜಾತ್ರೆಯನ್ನು ಸಂಪೂರ್ಣವಾಗಿ ನಿಭಾಯಿಸ್ತಾರೆ ರೀ. ಈ ಜಾತ್ರೆ ಅಂತೂ ಅಣ್ಣಿಗೇರಿ ಒಳಗೆ ಮಸ್ತಾಗಿ ಏರ್ಪಡುತ್ತೆ ರೀ. ಹಾಗಾಗಿ ಪ್ರತಿಯೊಬ್ಬ ಹೆಣ್ಮಕ್ಳು ಸಹಿತ ಈ ಜಾತ್ರೆಗೆ ಬಂದೇ ಬರ್ತಾರೆ ರೀ.
ಈ ದೇವಸ್ಥಾನದ ಆವರಣದೊಳಗ ಅರಳಿ ಮರ ಮತ್ತು ಬೇವಿನ ಮರ ಐತ್ರಿ. ನೋಡ್ರಿ, ಇದೆ ಅದು ಮರ. ಈ ಮರಕ್ಕ ಬಂದು ಪೂಜೆಯನ್ನ ಮಾಡ್ತಾರ್ರಿ. ಈ ಪೂಜೆಯನ್ನ ಮಾಡೋದು ಯಾಕಪ್ಪ ಅಂತಂದ್ರೆ ಪೀರಿಯಡ್ ಸಮಸ್ಯೆ ಇರೋರು ಮತ್ತು ಮಕ್ಕಳಾಗದೆ ಇರೋರು ಪ್ರತಿ ಅಮಾವಾಸ್ಯೆ ಮತ್ತು ಸೋಮವಾರದಂದು ಪೂಜೆ ಮಾಡಿದ್ರೆ ಇದೇನಪ್ಪ ಅಂತಂದ್ರೆ ತಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತೈತಿ ಅನ್ನೋ ನಂಬಿಕೆ ಜನರೊಳಗೆ ಐತ್ರಿ. ಇಲ್ಲಿ ನೋಡ್ರಿ, ಬಸವಣ್ಣನ ಸ್ಟ್ಯಾಚು ಐತಿ. ಅದು ಸಿಡಿಲು ಬಡದು ಅದರದ್ದು ಚಂಡ್ ತಳಗ್ ಬಿದ್ದೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you.